ಅಧ್ಯಕ್ಷರಾಗಿರ್ತಕ್ಕಂಥ ಕಡಪ ನಾಗರಾಜ್ ಸರ್ ಅವರು ಹಾಗೂ ವಿದೇಶಿಗಳು ಮತ್ತು ನಾಯಕರು ಮತ್ತು ವಿಷಾರಗಳಾಗಿರ್ತಕ್ಕಂಥ ಆನಂದ್ ರೆಡ್ಡಿ ಅವರು ನಮ್ಮ ನೂತನವಾಗಿ ಗೆದ್ದಿರ್ತಕ್ಕಂಥ ಡಿ ಸಿ ನಿರ್ದೇಶ್ ಆಗಿರ್ತಕ್ಕಂಥ ರಘುಪಣ್ಣ ಸರ್ ಅವರು ಎನ್ ಆರ್ ಎಸ್ ಅವರು ಲಕ್ಷ್ಮಣರು ಮನ ಬಿ ವಿ ಶ್ಯಾಮಗೌಡರು ಹಾಗೂ ನಮ್ಮ ಗೌಡರು ಡೆಕ್ಕನ್ ಶಶಿಕಾಂತ್ ಅವರು ಹಾಗೂ ಯುವ ನಾಯಕರಾಗಿರ್ತಕ್ಕಂಥ ಪ್ರಭಾಕರ್ ಅವರು ಹಾಗೂ ನಮ್ಮ ಅರಳಿ ಸೋಮಶೇಖರ್ ಅವರು ನಮ್ಮ ಮುರಳಿ ಜಗದೀಶ್ ಅವರು ಸೂರ್ಯಗುಂಡಿ ಪ್ರತಾಪ್ ಅವರು ಇನ್ನೂ ತುಂಬ ಜನ ಬರ್ತಾ ಇದ್ದಾರೆ ಈ ಒಂದು ಏನು ಪತ್ರಿಕಾ ಮಾಧ್ಯಮಕ್ಕೆ ಇವರೆಲ್ಲರಿಗೂ ನನ್ನ ಜೊತೆ ಸೇರ್ಕೊಂಡಿದ್ದಾರೆ ನಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ಪ್ರತಿಯೊಂದು ಮೀಟಿಂಗು ಕೂಡ ಒಂದು ಆಗುವಾಗಳು ಕೂಡ ಕಷ್ಟ ಇರ್ಬೋದು ಸುಖ ಇರ್ಬೋದು ಸಂತೋಷ ಇನ್ನೊಂದು ಇರ್ಬೋದು ಇದೇ ಮನೇಲಿ ಕೂತು ನಾವು ಎಲ್ಲಿ ಹೇಳ್ತಾ ಇದ್ದೀವಿ ಈ ಮನೆಯಲ್ಲಿ ಆಗಿ ಬಂದಿರೋದ್ರಿಂದ ಇಲ್ಲೇ ಕ್ಯಾಂಡಿಡೇಟ್ ಕೂಡ ಸೆಲೆಕ್ಷನ್ ಕೂಡ ಎಲ್ಲ ಇಲ್ಲೇ ಮಾಡಿದ್ವಿ ಅದರಿಂದ ಪ್ರತ್ಯೇಕ ಮಾಧ್ಯಮ ಕೂಡ ಇಲ್ಲೇ ಮಾಡಬೇಕು ಅನ್ನೋದು ನಮಗೆ ಒಂದು ಇದಿತ್ತು ಅದರಿಂದ ಆಲ್ಮೋಸ್ಟ್ ಡಿ ಸಿ ಸಿ ಬ್ಯಾಂಕು ಎಲ್ಲ ವ್ಯವಸ್ಥೆಗಳು ಕೂಡ ಅದರ ಪ್ಲಾನ್ ಹೋಗಿ ಎಲ್ಲ ವ್ಯವಸ್ಥೆ ಕೂಡ ಇಲ್ಲೇ ಸೆಲೆಕ್ಷನ್ ಮಾಡಿತ್ತು ಸೊ ಅದರಿಂದ ನಾವು ಇಲ್ಲಿಂದ ನಾವು ಸ್ಟಾರ್ಟ್ ಮಾಡ್ತಾ ಇದೀವಿ ಸೊ ನಿಮಗೆಲ್ಲ ಗೊತ್ತಿದ್ದಕ್ಕೆ ನಿಮಗೂ ಕೂಡ ಥ್ಯಾಂಕ್ಸ್ ಹೇಳ್ತೀನಿ ಕಳೆದ ಚುನಾವಣೆಯಲ್ಲಿ ನಾನಾ ನೀನ ನೀನ ನನ್ನ ಒಂದು ಡಿ ಬ್ಯಾಂಕು ಚಕಾಬರ್ಲಿದ್ವಿ ಒಂಬತ್ತು ಹತ್ತು ಒಂಬತ್ತು ಅಂತ ಆ ಥರ ಆಟ ಆಡ್ತಾ ಇದ್ರು ಸೊ ಖಂಡಿತವಾಗ್ಲೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಚುನಾವಣೆಗೆ ಎಲ್ಪ್ ಮಾಡಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ನಾನು ಅಭಿನಂದ ಸಲ್ಲಿಸ್ತಾ ಗೆದ್ದಿರ್ತಕ್ಕಂಥ ಡಿ ಸಿ ಬ್ಯಾಂಕ್ ನಿರ್ದೇಶಕರು ಕೂಡ ಅಭಿನಂದ ಸಲ್ಲಿಸ್ತಾ ತರಬೇತಿ ನನ್ನ ಪೂಜೆ ಇಟ್ಕೊಳ್ತಾರೆ ಅದೇ ಭಾಗವಹಿಸೋಣ ಅಂತ ಹೇಳ್ತಾ ಈ ಸಂದರ್ಭದಲ್ಲೆಲ್ಲ ಡಿ ಸಿ ಪುನರ್ಭಾವಿಗೆ ಒಳ್ಳೇದಾಗಲಿ ಅಂತ ಬಯಸ್ತಾ ಇವತ್ತು ನಮ್ಮ ಮುಂದೆ ಕಣ್ಣು ನಿಂತಿರ್ತಕ್ಕಂಥದ್ದು ಇವತ್ತು ಕೆಪಿ ಚುನಾವಣೆ ಕೋಚುಮಲ್ಲು ಚುನಾವಣೆ ತಮ್ಮ ಗೊತ್ತಿದ್ದಂಗೆ ಕ್ಯಾಂಡಿಡೇಟ್ ಅನೌನ್ಸ್ ಮಾಡಿರಲಿಲ್ಲ ಒಂದು ಕ್ಯಾಂಡಿಡೇಟ್ ಬಂದು ಅನೌನ್ಸ್ ಮಾಡಿದ್ವಿ ನಮ್ಮ ಕ್ಯಾಂಡಿಡೇಟ್ನ ಪೆಂಡಿಂಗ್ ಇಟ್ಕೊಂಡಿದ್ವಿ ನಾನು ಕೂಡ ನಿಮಗೆ ಕಾಚೀಪುರ್ ಗೇಟಲ್ಲಿ ಕೂಡ ಒಂದು ಮಾತು ಕೊಟ್ಟಿದ್ದೆ ಒಬ್ಬ ಎಮ್ ಎಲ್ ತನಕ ಗೊಂದಲಕ್ಕೆ ಆಗಕ್ಕೆ ನಾವು ಬಿಡೋದಂತ ಕೂಡ ಹೇಳಿದ್ದೆ ಇದರಿಂದ ನಾವೆಲ್ಲ ಸೇರಿ ಒಮ್ಮತವಾಗಿ ಕ್ಯಾಂಡಿಡೇಟ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ ಸೊ ಪೂರ್ವಕ್ಕೆ ಹಾಲಿರ್ತಕ್ಕಂಥ ನಿರ್ದೇಶಕರಾಗಿರ್ತಕ್ಕಂಥ ಗಾಗ್ಲೆ ಕುಮಾರಸ್ವಾಮಿ ಮಾತುಕತೆ ಆಗಿತ್ತು ಅವರು ಕುಮಾರ್ ತಕ್ಕಂಗೆ ಹಾಲಿರ್ತಕ್ಕಂಥ ಯಾರು ತಪ್ಸಪ್ಪ ಅಂತ ಹೇಳಿದ್ರು ಸೊ ಅದರಿಂದ ಪೂರ್ವಕ್ಕೆ ಕಾಡೇಪ ನಾಗರ ಸರ್ ಅವರನ್ನ ನಾವು ಕ್ಯಾಂಡಿಡೇಟ್ ಆಗಿ ಆಯ್ಕೆ ಮಾಡಿದ್ವಿ ಗಾಗ್ಲೆ ಸಿದ್ಧತೆ ಕೂಡ ಜೋರಾಗಿ ನಡೀತಾ ಇದೆ ಅವ್ರದ್ದು ಪೂರ್ವಕ್ಕೆ ಮೇಲೆ ಇನ್ನೊಂದು ಗೊಂದಲವಾಗಿರ್ತಕ್ಕಂಥ ಒಂದು ಇದಿತ್ತು ತಾವುಗಳೇ ಸಾಕಷ್ಟು ವಿಚಾರವಾಗಿ ಇದ್ರ ಬಗ್ಗೆ ಮಾತಾಡಿದ್ರಿ ಆ ವಿಚಾರವೂ ನಾನು ಮಾತಾಡಲೇಬೇಕು ನಮಗೆ ಫಸ್ಟಿಂಬಕ್ಕೆ ಕ್ಯಾಂಡಿಡೇಟ್ ಆದಾಗ ಮೂರು ಜನ ಕ್ಯಾಂಡಿಡೇಟ್ ನಮಗೆ ಆಕಾಂಕ್ಷಿಗಳಿದ್ದರು ಒಂದು ವಿ ಶ್ಯಾಮೇಗೌಡರು ಗಂಡರಾಮೇಗೌಡರು ಗೊಲ್ಲೆ ಜಗದೀಶ್ ಅವರು ನಾನು ಗೊಳಲಿ ಜಗದೀಶ್ ಅವ್ರಿಗೆ ಹೇಳಿದೆ ನಮ್ಮ ಇಮೃತ ವಯಸ್ಸು ಚಿಕ್ಕದಾಗಿದೆ ಇನ್ನೂ ದೊಡ್ಡ ಅವಕಾಶ ಬರ್ತದೆ ದಯವಿಟ್ಟು ಇದನ್ನು ಬಿಟ್ಕೊಡೋದು ಅಂತ ಕೇಳಿದೆ ಖಂಡಿತವಾಗಲೂ ಬೇಡ ನಿಮಗೆ ನೋವು ಕೆಲಸ ಕೆಲಸನ ಮಾಡೋಕ್ಕೋಗಲ್ಲ ಅಂತ ಬಿಟ್ಕೊಟ್ರು ಅದಾದಮೇಲೆ ನನಗೆ ಸಮಸ್ಯೆ ಬಂದಿದ್ದು ತುಂಬ ಇದಾಗಿದ್ದು ನಮ್ಮ ಪಸ್ತಿಮಕ್ಕೆ ಎಂಡರಾಮಗೌಡದು ಮತ್ತು ನಮ್ಮ ಶ್ಯಾಮೇಗೌಡದ್ದು ಇದ್ದರು ನಾನು ಸುಮಾರು ಸಾಕಷ್ಟು ಮೀಟಿಂಗ್ಗಳು ಮಾಡಿ ನಾವೆಲ್ಲ ಸೇರಿ ಮೀಟಿಂಗ್ಸ್ ಮಾಡಿ ಹೈಕಮಾಂಡ್ ಚರ್ಚೆ ಮಾಡಿ ನಾನು ಅವ್ರಿಗೆ ಬಿಟ್ಟಿದ್ದೆ ನೀವಿಬ್ಬರಲ್ಲಿ ಒಬ್ಬರು ಸೆಲೆಕ್ಷನ್ ಮಾಡ್ಕೊಂಡು ಬನ್ನಿ ನಾವು ಯಾರ ಬಗ್ಗೆ ಹೇಳೋಕ್ಕೆ ನಾವು ರೆಡಿ ಇಲ್ಲ ಯಾಕಂದರೆ ಇಬ್ಬರೂ ಕೂಡ ನಾನು ಎರಡು ಕಂಡಿದ್ದಂಗೆ ಪಕ್ಷಕ್ಕೆ ಎರಡು ಕಂಡಿದ್ದಂಗೆ ನೀವು ಯಾರನ್ನೂ ಬಿಟ್ಕೊಡೋಕ್ಕೆ ನಮ್ಮ ಕೈಯಲ್ಲಿ ಸಾಧ್ಯ ಇಲ್ಲ ಅನ್ನೋ ಪ್ರಶ್ನೆಗೆ ಬಂದಾಗ ರಾತ್ರಿ ಅಂತಿಮವಾಗಿ ರಾತ್ರಿ ಅಂತಿಮವಾಗಿ ನನ್ನ ದೃಷ್ಟಿಯಲ್ಲಿ ಒಬ್ಬರು ನನಗೆ ದೇವರಾದರು ನನ್ನ ಪಕ್ಷಕ್ಕೂ ದೇವರಾದರು ಯಾಕೆಂತಂದರೆ ನಾನು ಬಿಡೋದು ನಿನ್ನ ಕೊಡೋದು ನನ್ನ ಪ್ರಸಿದ್ಧಿ ಬಂದಾಗ ಬಿ ಎಲ್ ಸಿಬ್ರಾಮೇಗೌಡರು ರಾತ್ರಿ ನನ್ನಿಂದ ಪಕ್ಷಕ್ಕೆ ಅನ್ಯಾಯ ಆಗೋದು ಬೇಡ ನನ್ನಿಂದ ಡ್ಯಾಮೇಜ್ ಆಗೋದು ಬೇಡ ಖಂಡಿತವಾಗ್ಲೂ ಬಿ ನಮ್ಮ ಬಿ ವಿ ಶ್ಯಾಮೇಗೌಡರಿಗೆ ಬಿಟ್ಕೊಡಿ ನಾವು ಕೆಲ್ಸ್ಕೊಂಬಂತೀವಿ ಅನ್ನೋದು ಮಾತನ್ನ ಅವರು ದೊಡ್ಡ ಮನಸ್ಸು ಮಾಡೋ ಮಾತು ಹೇಳಿದ್ದಾರೆ ಅದರಿಂದ ಪಶ್ಚಿಮಕ್ಕೆ ನಮ್ಮ ಕ್ಯಾಂಡಿಡೇಟ್ ಆಗಿ ಬಿ ವಿ ಶ್ಯಾಮೇಗೌಡರನ್ನ ಆಯ್ಕೆ ಮಾಡಿದ್ದೀವಿ ಸೊ ಇನ್ನೊಂದು ನನ್ನ ಮಾತ್ರ ಹೇಳಕ್ಕೆ ಇಷ್ಟಪಡ್ತೀನಿ ಯಾರ್ಯಾರು ಇನ್ನ ಕಮಿಂಗ್ ಎರಡು ಮೂರು ತಿಂಗಳಲ್ಲಿ ಜಿಲ್ಲಾ ಪಂಚಾಯತಿ ತಾಲೂಕು ಚುನಾವಣೆಗಳನ್ನ ಎದುರಿಸಬೇಕಿರ್ತಕ್ಕಂಥ ಆಕಾಂಕ್ಷಿಗಳು ಮನ ಮನಸ್ಸಲ್ಲಿರ್ತಕ್ಕಂಥ ಆಕಾಂಕ್ಷೆಗಳನ್ನ ನಾವೆಲ್ಲ ಈಗಲೇ ಒಟ್ಟುಗೂಡಿಸಿ ಎರಡು ತಂಡಗಳಾಗಿ ರಚನೆ ಮಾಡ್ತಾ ಇದ್ವಿ ನಾವು ನೈಟ್ ಕೂತ್ಕೊಂಡು ನಾನು ಮತ್ತು ನಮ್ಮ ಅಧ್ಯಕ್ಷರು ನಾವೆಲ್ಲ ಲೀಡರ್ಸ್ ಎಲ್ಲ ಕೂತ್ಕೊಂಡು ಎರಡು ತಂಡಗಳಾಗಿ ನಾವು ಆಯ್ಕೆ ಮಾಡ್ಕೊತ ಇದೀವಿ ಏನಂತಂದರೆ ಉಸ್ತುವಾರಿ ತಂಡಗಳನ್ನ ಆಯ್ಕೆ ಮಾಡ್ಕೊತ ಇದ್ದೀವಿ ಆ ಉಸ್ತುವಾರಿ ತಂಡಗಳು ಮುಂದೆ ಬದುಕು ಬಾಳ್ತಕ್ಕಂಥ ವ್ಯಕ್ತಿಗಳು ತಮ್ಮ ನಾಟಕಗಳನ್ನು ಬಿಟ್ಟು ಅದಲ್ವಾ ಪಕ್ಷಕ್ಕೆ ದುಡಿಲೇಬೇಕಂತ ಇರ್ತಕ್ಕಂಥ ಮನಸ್ಸಿರ್ತಕ್ಕಂಥವ್ರು ಎರಡು ತಂಡಗಳ ರಚನೆ ಮಾಡಿ ಆ ಎರಡು ತಂಡಗಳಾಗಿ ಉಸ್ತುವಾರಿ ನೆಮ್ಮಿಸಿ ಮಾಡಿ ಇವತ್ತಿಂದ ನಾವು ಇಪ್ಪತ್ತೈದನೇ ತಾರೀಕು ಜಯ ಸಾಧಿಸೋವರೆಗೂ ಕೂಡ ನಾವು ಎಲ್ಲೂ ಹೋಗದೆ ಇವರಿಬ್ಬರನ್ನ ಕೆಲಸ ಬರ್ತಕ್ಕಂಥ ಜವಾಬ್ದಾರಿಗಳನ್ನ ನಾವು ಹೊತ್ಕೋಬೇಕಾಗುತ್ತೆ ಸೊ ಅದರಿಂದ ನಾಕು ಅದುಂಡ್ಯಾನಿದುಂಡ್ಯಾನ ಅದು ಇಲ್ಲ ಇಪ್ಪತ್ತೈದನೇ ತಾರೀಕು ನಾವು ಸಂಪೂರ್ಣವಾಗಿ ಈ ಒಂದು ಜೈದ ಜೈಬೇರಿ ಆಗೋ ತನಕ ಈ ಖಂಡಿತವಾಗಿ ನಾವು ಕೆಲಸ ಮಾಡ್ಬೇಕಂತ ಎಲ್ಲ ಲೀಡರ್ಸಲ್ಲೂ ಕೂಡ ನಾನು ಕೇಳ್ಕೊಳ್ತಾ ಇದ್ದೀನಿ Ni un dudo, no quiero.